ಎಲ್ಲರಿಗೂ ನಮಸ್ಕಾರಗಳು. ನಾನು ತುಂಬ ದಿನದಿಂದ ಗೌರಮ್ಮ ಜನಪದ ಸಾಂಗ್ ಎನ್ನುವಂಥ ಚಾನಲ್ನಲ್ಲಿ ಹಾಡುಗಳನ್ನು ಹಾಡಿ ಬಿಡ್ತಾ ಇದ್ದೆ. ಏನೋ ಪ್ರಾಬ್ಲಮ್ ಆಗಿಬಿಟ್ಟು ನನ್ನ ಚಾನಲ್ ಹೋಗಿಬಿಟ್ಟಿತ್ತು. ಮೊನ್ನೆ ತಾನೇ ರೆಡಿಯಾಗಿದೆ. ಹಾಗಾಗಿ ಇವತ್ತು ಶುಕ್ರವಾರ, ಶುಕ್ರವಾರದ ದಿನ ಮಂಗಳಾರತಿ ಹಾಡನ್ನು ಹಾಡೋಣ ಅಂತ ಹೇಳ್ಬಿಟ್ಟು ಹಾಡ್ತಾಯಿದ್ದೀನಿ. ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಮತ್ತು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಎಲ್ಲರೂ ನನಗೆ ಪ್ರೋತ್ಸಾಹ ಮಾಡಿ. ಈಗ ಒಂದು ಮಂಗಳಾರತಿ ಹಾಡು ಹಾಡ್ತಾಯಿದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. ದೇವಿ ಬಂದಳೇ ಶ್ರೀದೇವಿ ಬಂದಳೇ, ದೇವಿ ಬಂದಳೇ ಶ್ರೀದೇವಿ ಬಂದಳೇ, ಶ್ರೀದೇವಿ ಬಂದಳೇ, ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೇ, ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೇ. ದೇವಿ ಬಂದಳೇ ಶ್ರೀದೇವಿ ಬಂದಳೇ, ಶ್ರೀದೇವಿ ಬಂದಳೇ, ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೇ, ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೇ. ಬುಗುಡಿ ಮೂಗುತಿ ಇಟ್ಟ ಸುಗುಣ ಪಾರ್ವತಿ, ವಾರಿಜಾಮುಖಿ ಸಿಂಹನೇರಿ ಬಂದಳೇ. ಬುಗುಡಿ ಮೂಗುತಿ ಇಟ್ಟ ಸುಗುಣ ಪಾರ್ವತಿ, ವಾರಿಜಾಮುಖಿ ಸಿಂಹನೇರಿ ಬಂದಳೇ. ಎಂಟು ಹಸ್ತದಿ ಬಿಲ್ಲು ಬಾಣ ಧರಿಸಿದ, ಎಂಟು ಹಸ್ತದಿ ಬಿಲ್ಲು ಬಾಣ ಧರಿಸಿದ, ಅಸುರ ದೈತ್ಯರ ಸಂಹರಿಸಿ ಬಂದಳೇ, ಅಸುರ ದೈತ್ಯರ ಸಂಹರಿಸಿ ಬಂದಳೇ. ದೇವಿ ಬಂದಳೇ ಶ್ರೀದೇವಿ ಬಂದಳೇ, ಶ್ರೀದೇವಿ ಬಂದಳೇ, ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೇ, ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೇ. ಸೀರೆ ಹುಟ್ಟಳೆ ಒಳ್ಳೆ ರವಕೆ ತೊಟ್ಟಳೆ, ಮಗನ ಎತ್ತಿಕೊಂಡಾಕೆ ನಗುತ ಬಂದಳೆ. ಸೀರೆ ಉಟ್ಟಳೆ ಒಳ್ಳೆ ರವಕೆ ತೊಟ್ಟಳೆ, ಮಗನ ಎತ್ತಿಕೊಂಡಾಕೆ ನಗುತ ಬಂದಳೆ. ನದಿಗೆ ಹೋಗಿರೇ ತೀರ ಸ್ನಾನ ಮಾಡಿರೇ, ನದಿಗೆ ಹೋಗಿರೇ ತೀರ ಸ್ನಾನ ಮಾಡಿರೇ, ಮಂದಗಮನಿಯರೇ ತಂದು ಹಾರತಿ ಬೆಳಗಿರೇ, ಮಂದಗಮನಿಯರೇ ತಂದು ಹಾರತಿ ಬೆಳಗಿರೇ. ದೇವಿ ಬಂದಳೇ ಶ್ರೀದೇವಿ ಬಂದಳೆ, ಶ್ರೀದೇವಿ ಬಂದಳೇ, ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೇ, ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೇ, ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೇ.
ಎಲ್ಲರಿಗೂ ನನ್ನ ಒಂದು ಮಂಗಳಾರತಿ ಹಾಡು ಇಷ್ಟವಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೀಗೆ ನನಗೆ ಪ್ರೋತ್ಸಾಹ ಮಾಡ್ತಾಯಿರಿ. ಧನ್ಯವಾದಗಳು.